ಧ್ರುವನಾರಾಯಣ ಸಾಹೇಬ್ರ ಒಡನಾಡಿ ಅವ್ರ ಸ್ನೇಹಿತರು ಇದ್ರಲ್ಲ ಬಾಲರಾಜ್ ಅವರು, ದರ್ಶನ್ ಧ್ರುವನಾರಾಯಣ ಅವರು ನಂಜನಗೂಡು ಎಲೆಕ್ಷನ್ ನಿಂತ್ಕೊಂಡಾಗ ಇದೇ ಬಾಲರಾಜ್ ಎಷ್ಟು ದಿನ ಬಂದು ಕ್ಯಾನ್ವಾಸ್ ಮಾಡವ್ರೆ ನಮ್ಮ ದರ್ಶನ್ ಅವ್ರಿಗೆ. ನಮ್ಮ ಧ್ರುವನಾರಾಯಣ ಸಾಹೇಬ್ರ ಹೆಸರು ಹೇಳಲಿಕ್ಕೆ ಬಾಲರಾಜ್ಗೆ ಬಿಜೆಪಿ ಅವರಿಗೆ ಯೋಗ್ಯತೆ ಇಲ್ಲ, ನೇರವಾಗಿ ಹೇಳ್ತಿದ್ದೀನಿ. ಬಾಲರಾಜ್ ಅವರ ಸ್ನೇಹಿತರಿಗೆ ಧ್ರುವನಾರಾಯಣ ಸಾಹೇಬ್ರ ಅಭಿಮಾನಿಗಳು ಒಂದು ಓಟ್ ಕೂಡ ಆಗಲ್ಲ. ಹೆಗ್ಗಡದೇವನ ಕೋಟೆ ನಂಜನಗೂಡು ಸುನಿಲ್ ಬೋಸ್ ಅವ್ರಿಗೆ ಎಷ್ಟು ಓಟ್ ಕೊಡ್ತೀವಿ ಅಂತ ಹೇಳಿ ನೀವು ಕೌಂಟಿಂಗ್ ಕೇಳಿ ಬಾಲರಾಜ್ನ. ಓಟ್ ಎಲ್ಲ ಲೀಡ್ ಕಡಿಮೆ ಆಗ್ಬಿಟ್ರೆ ನಾವು ರಾಜಕೀಯ ನಿವೃತ್ತಿ ಹೋಗ್ತೀವಿ ಸರ್. ನಿಮ್ಮ ಮುಖಾಂತರ ಹೇಳ್ತೀವಿ, ನಿಮ್ಮ ಭಾರತ ಸೋಲ್ಸೋದೇ ನಮ್ಮ ಗುರಿ, ಇದು ಮಾಡಿ ತೋರಿಸ್ತೀವಿ. ಎಚ್ಚರಿಕೆಯಿಂದ ಮಾತಾಡ್ಬೇಕಂತ ಬಾಲರಾಜ್ ಅವ್ರಿಗೆ ಈ ಮುಖಾಂತರ ಎಚ್ಚರಿಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಎಲ್ಲ ಧ್ರುವ ಸಾಹೇಬ್ರ ಹೆಸರು ಹೇಳ್ಬೇಡಿ, ನಿಮ್ಮ ಮೋದಿ ಅವರ ಅಥವಾ ನಮ್ಮ ವಿಜಯೇಂದ್ರನ ಯಡಿಯೂರಪ್ಪ ಹೆಸರು ಹೇಳ್ಕೊಂಡೋಗಿ ನಮ್ಮ ಧ್ರುವನಾರಾಯಣ ಸಾಹೇಬ್ರ ಹೆಸರು ಹೇಳಕ್ಕೆ ನಿಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ಧ್ರುವನಾರಾಯಣ ಸಾಹೇಬ್ರ ಒಡನಾಡಿ ಅವ್ರ ಸ್ನೇಹಿತರು ಇದ್ರಲ್ಲ ಬಾಲರಾಜ್ ಅವರು, ನಮ್ಮ ಸಾಹೇಬ್ರದ್ದು ದೈವಧೀನರಾದ್ರು. ಅವ್ರ ಮಗ ದರ್ಶನ್ ಧ್ರುವನಾರಾಯಣ ಅವರು ನಂಜನಗೂಡು ಎಲೆಕ್ಷನ್ ನಿಂತ್ಕೊಂಡಾಗ ಇದೇ ಬಾಲರಾಜ್ ಎಷ್ಟು ದಿನ ಬಂದು ಕ್ಯಾನ್ವಾಸ್ ಮಾಡವ್ರೆ ನಮ್ಮ ದರ್ಶನ್ ಅವ್ರಿಗೆ, ಎಷ್ಟು ದಿನ ಪ್ರಚಾರಕ್ಕೆ ಬಂದವ್ರೆ, ಏನ್ ಸಹಾಯ ಮಾಡವ್ರೆ, ಒಂದು ಉದಾಹರಣೆ ಕೊಡ್ಲಿ ಅವರು. ನಮ್ಮ ಧ್ರುವನಾರಾಯಣ ಸಾಹೇಬ್ರ ಹೆಸರು ಹೇಳಲಿಕ್ಕೆ ಬಾಲರಾಜ್ಗೆ ಬಿಜೆಪಿ ಅವರಿಗೆ ಯೋಗ್ಯತೆ ಇಲ್ಲ, ನೇರವಾಗಿ ಹೇಳ್ತಿದ್ದೀನಿ. ನಿಮ್ಮ ಬಿಜೆಪಿ ಸಿದ್ಧಾಂತನೇ ಬೇರೆ, ಧ್ರುವನಾರಾಯಣ ಸಾಹೇಬ್ ಸಿದ್ಧಾಂತನೇ ಬೇರೆ, ಕಾಂಗ್ರೆಸ್ ಸಿದ್ಧಾಂತನೇ ಬೇರೆ. ಹಾಗಾಗಿ ಬಾಲರಾಜ್ ಅವ್ರ ಸ್ನೇಹಿತರು ಅಂತ ಹೇಳ್ಕೋಬೇಕು ಹೊರತು ಬಾಲರಾಜ್ ಅವರ ಸ್ನೇಹಿತರಿಗೆ ಧ್ರುವನಾರಾಯಣ ಸಾಹೇಬ್ ಅಭಿಮಾನಿಗಳು ಒಂದು ಓಟ್ ಕೂಡ ಆಗಲ್ಲ. ಅದು ಕನ್ಸ್ ಕಾಣಬೇಕು. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ ಗೊತ್ತಾಗುತ್ತೆ ಸರ್. ಚುನಾವಣೆಯಲ್ಲಿ ಧ್ರುವನಾರಾಯಣ ಸಾಹೇಬ್ರ ಹೆಸರು ಬಳಸ್ಕೊಂಡು ಈ ರೀತಿ ಧ್ರುವನಾರಾಯಣ ಸಾಹೇಬ್ರು ಕೊಟ್ಟು ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ತಾರಲ್ಲ ಮೊನ್ನೆ ಬಿಜೆಪಿ ಅಭ್ಯರ್ಥಿಗಳು, ಅದು ಮೊದಲು ಬಿಡ್ಬೇಕು. ಓಪನ್ ಸ್ಟೇಟ್ಮೆಂಟ್ ಕೊಟ್ಟರೆ ಅವ್ರು ನಾವು ಚಾಲೆಂಜ್ ಮಾಡ್ತೀವಿ. ಧ್ರುವನಾರಾಯಣ ಅಭಿಮಾನಿ ಬಳಗದ ಅಧ್ಯಕ್ಷರಾಗಿ ನಾನು, ಅವ್ರ ಅಭಿಮಾನಿ ಬಳಗದ ನಾನು ಸಂಚಾಲಕರಾಗಿದ್ದೀನಿ. ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಂಜನಗೂಡು ಹೆಗ್ಗಡದೇವನ ಕೋಟೆ ತೋರಿಸ್ತೀವಿ ಕಾಂಗ್ರೆಸ್ ಎಷ್ಟು ಓಟ್ ಕೊಡ್ತೀವಿ ಅಂತ. ಅದು ಧ್ರುವನಾರಾಯಣ ಸಾಹೇಬ್ರ ಶಕ್ತಿ ಅದು. ದರ್ಶನ್ ಅವರು ನಂಜನಗೂಡು ಕೆಲಸ ಮಾಡ್ತಾರೆ, ಅವ್ರ ಜೊತೆ ನಾವು ಕೋಟೆ ಕೆಲಸ ಮಾಡ್ತಾ ಇದ್ದೀವಿ. ಹೆಗ್ಗಡದೇವನ ಕೋಟೆ ನಂಜನಗೂಡು ಸುನಿಲ್ ಬೋಸ್ ಅವ್ರಿಗೆ ಎಷ್ಟು ಓಟ್ ಕೊಡ್ತೀವಿ ಅಂತೇಳಿ ನೀವು ಕೌಂಟಿಂಗ್ ದಿನ ಕೇಳಿ ಬಾಲರಾಜ್ನ. ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ಬಿಡ್ತೀವಿ ಏನಾರು ಕಡಿಮೆ ಆಗ್ಬಿಟ್ರೆ ನಾವು ರಾಜಕೀಯ ನಿವೃತ್ತಿ. ನಾನೊಬ್ಬ ಧ್ರುವನಾರಾಯಣ ಸಾಹೇಬ್ರ ಅಭಿಮಾನಿ ಬಳಗದ ಅಧ್ಯಕ್ಷರಾಗಿ, ಪುರಸಭೆ 3 ಬಾರಿ ಸದಸ್ಯನಾಗಿ, ನಾನು ತಾಲೂಕಿನ ಕಾಂಗ್ರೆಸ್ನ ಸೀನಿಯರ್ ಲೀಡರ್ ಆಗಿ ಕೋಟೆಯಲ್ಲಿ ಲೀಡ್ ಕಡಿಮೆ ಆಗ್ಬಿಟ್ರೆ ನಾವು ರಾಜಕೀಯ ನಿವೃತ್ತಿ ಹೋಗ್ತೀವಿ ಸರ್. ನಿಮ್ಮ ಮುಖಾಂತರ ಹೇಳ್ತೀವಿ ನಿಮ್ಮ ಮಾತನ್ನ. ಬಾಲರಾಜ್ ಅವ್ರಿಗೆ ಒಂದು ಹೇಳ್ತೀವಿ, ಅವರು ಕೂಡ ಒಬ್ಬ ಅಭ್ಯರ್ಥಿಯಾಗಿ ನಿಮ್ಮ ಕೆಲಸದ ಮೇಲೆ ನಿಮ್ಮ ಗ್ಯಾರಂಟಿಗಳನ್ನ ಓಟ್ ಕೇಳಿ. ಸುಮ್ಮನೆ ಧ್ರುವನಾರಾಯಣ ಅವ್ರ ಹೆಸರು ಕೆಟ್ಟ ಹೆಸರು ಬರಲಿ ಅಂತೇಳಿ ಧ್ರುವನಾರಾಯಣ ಹೆಸರಿನ ಮೇಲೆ ನೀವು ಓಟ್ ಕೇಳ್ತಕ್ಕಂಥದ್ದಲ್ಲ, ಇದು ಶೋಭೆ ತರಲ್ಲ. ಈ ಚುನಾವಣೆಯಲ್ಲಿ ಇವತ್ತಿಂದ ಶುರು ಮಾಡ್ತಾ ಇದೀವಿ. ಮುಖ್ಯಮಂತ್ರಿಗಳು ಬಂದೋದ್ಮೇಲೆ ನಿಮ್ಮ ವಿರುದ್ಧ ಏನೇನಾವ ಎಲ್ಲ ನಾವು ಶುರು ಮಾಡ್ತೀವಿ. ಸುಳ್ಳು ಹೇಳ್ಕೊಂಡು ಇವತ್ತು ಧ್ರುವನಾರಾಯಣ ಸಾಹೇಬ್ರ ಹೆಸರನ್ನ ದುರ್ಬಳಕೆ ಮಾಡ್ತಿದ್ರಲ್ಲ, ನಿಮ್ಮ ವಿರುದ್ಧ ಚುನಾವಣೆ ರಣತಂತ್ರ ರೂಪಿಸಿ ನಾವು ನಿಮ್ಮ ಸೋಲ್ಗೆ ನಾವೇ ಕಾರಣ ಆಯ್ತೀವಿ. ಸನ್ಮಾನ್ಯ ಬಾಲರಾಜ್ ಅವ್ರ ಸೋಲು ಕಾರಣ ಧ್ರುವಣ ಅಭಿಮಾನಿಗಳೇ, ಅಭಿಮಾನಿ ಬಳಗ ಅಂತ ತಿಳ್ಕೊಳ್ಳಿ. ನಾವು ಕಾಂಗ್ರೆಸ್ ಅನ್ನಕ್ಕೆ ಧ್ರುವಣ ಅಭಿಮಾನಿ ಬಳಗದಿಂದ ಭಾರತ ಸೋಲ್ಸೋದೇ ನಮ್ಮ ಗುರಿ, ಇದು ಮಾಡಿ ತೋರಿಸ್ತೀವಿ. ಎಚ್ಚರಿಕೆಯಿಂದ ಮಾತಾಡ್ಬೇಕಂತ ಬಾಲರಾಜ್ ಅವ್ರಿಗೆ ಈ ಮುಖಾಂತರ ಎಚ್ಚರಿಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಖಂಡಿತ ಸರ್, ಅವರು ನಮ್ಮ ಹಿರಿಯ, ಖಂಡಿತ ಅವರು ನಮ್ಮ ಶ್ರೀನಿವಾಸ ಪ್ರಸಾದ್ ಅವರು ಹಿರಿಯ ನಾಯಕರವ್ರೆ. ನಾವು ಅವ್ರ ಶಿಷ್ಯರ ಕೆಲಸ ಮಾಡಿದ್ದೀವಿ. ಕಳೆದ 90 89 90 ಇಸ್ವಿಯಿಂದ ನಾವು ಪ್ರಸಾದ್ ಅವ್ರ ಶಿಷ್ಯರ ಕೆಲಸ ಮಾಡಿದ್ದೀವಿ. ಅವ್ರು ನಾವೇ ನಮ್ಮ ನಾಯಕರವ್ರೆ, ಅವ್ರು ಯಾವುದೇ ಪಕ್ಷಕ್ಕೆ ಹೋಗ್ಬೋದು ಬರ್ಬೋದು, ಅವ್ರ ಮೇಲೆ ಇರೋ ಗೌರವ ಹೋಗಲ್ಲ. ಆದರೆ ಅವರು ಅವ್ರ ಬೆಂಬಲಿಗರಿಗೆ ಬಂದಿರತಕ್ಕಂಥದ್ದು ನಮ್ಗೆ ಇನ್ನೂ ಸ್ವಲ್ಪ ಶಕ್ತಿ ಜಾಸ್ತಿ ಆಗಿದೆ. ನಮ್ಮ ಕಾಂಗ್ರೆಸ್ ಇರ್ತಕ್ಕಂಥ ಕಾರ್ಯಕರ್ತರು ಶಕ್ತಿವಂತರೇ, ಆದರೆ ಅವ್ರು ಬಂದಾಗ ಇನ್ನಷ್ಟು ಪುಷ್ಟಿ ಕೊಟ್ಕೊಂಡು ಇನ್ನೂ ಹೆಚ್ಚು ಮತವನ್ನು ಪಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಇವತ್ತು ಸಿದ್ದರಾಮಯ್ಯ ಬಂದವರ ಸನ್ಮಾನ್ಯರು ಬಂದು ಹೋದ ತಕ್ಷಣವೇ ನಮ್ಗೆ 25,000 ಓಟ್ ಲೀಡ್ ಜಾಸ್ತಿ ಆಯ್ತದೆ. ಇದು ಗ್ಯಾರಂಟಿ ಬರೆದಿಟ್ಕೊಳ್ಳಿ ಸರ್.
25,000 Siddaramaiah ಸಾಹೇಬರು ಕೋಟೆಗೆ ಬಂದು ಕ್ಯಾನ್ವಾಸ್ ಮಾಡಿ ಹೋದ್ರೆ 25,000 ಲೀಡ್ ಬಂತು ಅಂತ ನಮ್ಗೆ ಸರ್ ಇಲ್ಲಿ. ಸನ್ಮಾನ್ಯ ಬಾಲರಾಜ್ ಅವರು ಸ್ವಲ್ಪ ಬ್ರಾಹ್ಮಣ ಅವರ ಪಾಪ ಏನು ಮಾಡಿದ್ರೆ ದಿಢೀರ್ನ ಕ್ಯಾಂಡಿಡೇಟ್ ಮಾಡಿಬಿಟ್ರು, ಸೀನಿಯರ್ ಲೀಡರ್ಗಳೆಲ್ಲ ಬಿಟ್ಬಿಟ್ಟು. ಹಾಗಾಗಿ ಬಾಲರಾಜ್ ಅವರ ಪರ ಹತಾಶೆನಲ್ಲಿ ನಮ್ಮ ಧ್ರುವಣ ಸಾಹೇಬ್ ಹೆಸರು ಬಳಸ್ತಿದ್ದಾರೆ. ಮನೆ ನಾನು ಬಾಲರಾಜ್ ಅವ್ರನ್ನ ಮನವಿ ಮಾಡ್ಕೊತೀನಿ, ನಮ್ಮ ಎಲ್ಲ ಧ್ರುವಣ ಸಾಹೇಬ್ರ ಹೆಸರು ಹೇಳ್ಬೇಡಿ. ನೀವು ಮೋದಿ ಅವರ ಅಥವಾ ನಮ್ಮ ವಿಜಯೇಂದ್ರನೋ ಯಡಿಯೂರಪ್ಪರ ಹೆಸರು ಹೇಳ್ಕೊಂಡೋಗಿ ನಮ್ಮ ಧ್ರುವಣ ಸಾಹೇಬ್ ಹೆಸರು ಹೇಳೋಕ್ಕೆ ನಿಮ್ಗೆ ಯಾರಿಗೂ ಅರ್ಹತೆ ಇಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.